ಈ ದೇವಸ್ಥಾನ ಪ್ರಾಚೀನ ದೇವಸ್ಥಾನ ಆದ ಕಾರಣ ಒಂದು ಧರ್ಮಸ್ಥಳಕ್ಕಿಂತಲೂ ಮೊದಲು ಇರುವಂಥ ಈ ದೇವಸ್ಥಾನ ಇದು. ಈ ದೇವಸ್ಥಾನ ಒಂದು ಅನುಕರಣೀಯ ದೇವ ಅನುಕರಣೀಯ ದೇವಸ್ಥಾನ. ಯಾಕಂದರೆ ಎಷ್ಟೋ ದೇವಸ್ಥಾನಗಳು ಇದನ್ನು ನೋಡಿ ಕಟ್ಟಿದ್ದುಂಟಂತೆ ಇದರ ಪ್ರಕಾರ. ಆ ಒಂದು ಹಂತದಲ್ಲಿ ಇದು ಸುಬ್ರಹ್ಮಣ್ಯ ಮತ್ತು ಧರ್ಮಸ್ಥಳದ ಮಧ್ಯೆ ಇರುವ ಕಾರಣ ಪ್ರತಿಯೊಂದು ಈಗ ಈಗ ಹೆಚ್ಚಿನ ದಿನಗಳಲ್ಲಿ ಯಾತ್ರಾರ್ಥಿಗಳು ಈ ಜಾಗಕ್ಕೆ ಬಂದು ಹೋಗ್ತಾ ಹೋಗ್ತಾ ಇದ್ದಾರೆ. ಯಾಕಂದರೆ ಇಲ್ಲಿ ಒಂದು ಯಾವುದೇ ಸಮಸ್ಯೆಗಳಿಗೆ, ಇಲ್ಲಿ ಬರೇ ನಮ್ಮ ವ್ಯಾಧಿಗಳಿಗೆ ಮಾತ್ರ ಅಲ್ಲ, ಯಾವುದೇ ಸಮಸ್ಯೆಗಳಿಗೆ ಪರಿಹಾರ ಸಿಕ್ತಂಥ ಒಂದು ಮನೋಭಾವ ಜನಗಳಿಗೆ ಬಂದೋಗಿದೆ. ಹಾಗೆ ಎಲ್ಲರೂ ಬರ್ತಾ ಇದ್ದಾರೆ. ಈಗ ಇನ್ನೊಂದು ವಿಶೇಷ ಏನಂದರೆ ಇಲ್ಲಿ ಹಾವು, ಇಲ್ಲಿ ನಮಗೊಂದು ಹಾವು ಕಾಣಲಿ ಸಿಗ್ತದೆ. ಅದನ್ನು ನಾವು ದೇವರ ಹಾವು ಅಂತ ಹೇಳ್ತೇವೆ. ಇದು ಹಿಂದಿನ ದಿನಗಳಲ್ಲಿ ಹೀಗೆ ನಮಗೆ ದೇವಸ್ಥಾನ ದೇವಸ್ಥಾನಕ್ಕೆ ಜಾಗ ಇತ್ತು, ಇವರು ಗೇಣಿ ಕೊಡ್ತಾಯಿದ್ರು. ಈ ಗೇಣಿ ಕೊಡದಿರೋ ಸಂದರ್ಭದಲ್ಲಿ ಈ ಹಾವು ಅವರ ಮನೆಗೆ ಹೋಗಿ ಸೂಚನೆ ಕೊಡ್ತಾಯಿತ್ತು. ಅವರು ಆ ಸಂದರ್ಭದಲ್ಲಿ ಬಂದು ಗೇಣಿ ಕೊಟ್ಟು ಪ್ರಸಾದ ತಗೊಂಡು ಹೋಗ್ತಾಯಿದ್ರು. ಇದು ಇಂಥ ಒಂದು ಸಂದರ್ಭ ಇದು ಸಂದರ್ಭ ಇತ್ತು. ನಮಗೆ ಒಂದು ಸಂದರ್ಭದಲ್ಲಿ ಅದರ ಉದಾಹರಣೆ ಸಿಕ್ಕಿದೆ. ನಮ್ಮ ಅಜ್ಜನವರು ಇಲ್ಲಿ ದೇವಸ್ಥಾನಕ್ಕೆ ಒಂದು ಮರಗಳ ಮರದ ಹೊಸ ಉಪಕರಣ ಮಾಡಿ ಹಳೆದ್ದನ್ನು ಮನೆ ತಗೊಂಡು ಹೋಗ್ತಾ ಇದ್ದಾರೆ, ಹೋಗ್ ಹೋಗಿದ್ದಾರೆ. ಹೋಗಿ ಒಂದು ಮೂಲೆಯಲ್ಲಿ ಹಾಕಿದ್ದಾರೆ. ಮರು ದಿವಸ ನೋಡ್ತಾರೆ, ಅದರಲ್ಲಿ ಈ ದೇವಸ್ಥಾನ ದೇವರ ಹಾವುಂಟು. ಅಲ್ಲಿಂದಲೇ ಆ ಮರವನ್ನು ಮರದ ಉಪಕರಣ ತಂದು ದೇವಸ್ಥಾನಕ್ಕೆ ಹಾಕ್ತಾರೆ, ನನಗೆ ಬೇಡ ಅಂತೇಳಿ. ಈ ರೀತಿಯ ಒಂದು ದೇವರು ಪ್ರತಿಯೊಂದು ರೀತಿಯಲ್ಲಿ ನಮಗೆ ಸಾನ್ನಿಧ್ಯವನ್ನು ತೋರಿಸ್ಕೊಡ್ತಾ ಇದ್ರು. ಇಲ್ಲಿ ಮಧ್ವಾಚಾರ್ಯ ಎಷ್ಟೋ ಸಮಯ ಇದ್ದು ಇಲ್ಲಿ ಶ್ರೀಕೃಷ್ಣ ಮಹಾರ್ಣವ ಅಂತ ಒಂದು ಗ್ರಂಥ ಬರೆದಿದ್ದಾರೆ. ಈ ಗ್ರಂಥದಲ್ಲಿ ಇವತ್ತು ನಾವು ಏನು ಆಚರಣೆ ಮಾಡ್ತಾ ಇದ್ದೇವೆ ಏಕಾದಶಿ, ಈ ಏಕಾದಶಿಯ ಬಗ್ಗೆ ಅವರು ಇಲ್ಲಿ ಕೂತು ಬರೆದು ಎಲ್ಲ ಜನಗಳಿಗೂ ಅದರ ಮಹತ್ವವನ್ನು ತಿಳಿಸಿದ್ದಾರೆ. ನಮ್ಮ ತಿರುವನಂತಪುರದ ಅನಂತ ಪದ್ಮನಾಭ ದೇವಸ್ಥಾನ, ಈ ದೇವಸ್ಥಾನಕ್ಕೂ ಇಲ್ಲಿಯ ನಮಗೂ ಈ ಊರಿಗೂ ಒಂದು ಅವಿನಾಭಾವ ಸಂಬಂಧ. ಯಾಕೆಂತ ಹೇಳಿದರೆ ಪದ್ಮನಾಭನ ಪ್ರತಿಷ್ಠೆಯೇ ನಮ್ಮ ಊರಿನ ದಿವಾಕರ ಮುನಿ ಎಂಬವರಿಂದ ಆದದ್ದು. ದಿವಾಕರ ಮುನಿ ಇಲ್ಲಿಂದ ಅನಂತಪುರಕ್ಕೆ ಹೋಗ್ತಾರೆ, ಅಲ್ಲಿಂದ ನೆಕ್ಸ್ಟ್ ಅವರು ತಿರುವನಂತಪುರಕ್ಕೆ ಹೋಗ್ತಾರೆ. ಅದಕ್ಕೆ ಹಲವಾರು ಕಾರಣಗಳಿವೆ. ಆ ಇದರಿಂದಾಗಿ ಕೊನೆಗೆ ಅವರ ಅಂತ್ಯ ಆದ ನಂತರ ಅವರ ಜೊತೆಗೆ ಹೋದಂಥ ಹುಡುಗನ ಹತ್ರ ನೀವು ಯಾವ ಊರಿಂದ ಬಂದು ಅಂತ ಕೇಳಿದಾಗ ಆ ಹುಡುಗ ಹೇಳ್ತಾರೆ, ನಾವು ಕೊಕ್ಕಡದಿಂದ ಬಂದ ಅಂತೇಳಿ. ಹಾಗೆ ಇಲ್ಲಿಗೆ ಜನ ಕಳಿಸ್ತಾರೆ, ನೀವು ಪೂಜೆಗೆ ಬರಬೇಕು ಅಂತೇಳಿ. ಹಾಗೆ ಇಲ್ಲಿಂದ ಒಂದೊಂದೇ ಫ್ಯಾಮಿಲಿ ಹೋಗಿ ಅಲ್ಲಿ ನೆಲೆ ನೆಲೆಯಾಗಿ ನಿಂತು ಈಗಲೂ ಪೂಜೆ ಮಾಡ್ತಾ ಇದ್ದಾರೆ. ಈಗಲೂ ಒಂದು ಎಂಟು ಕುಟುಂಬಗಳಿಗೆ ಅಲ್ಲಿ ಆ ಪೂಜೆಯ ಒಂದು ಹಕ್ಕು ಉಂಟು. ನಾವು ಇಲ್ಲಿ ಅಪ್ಲಿಕೇಶನ್ ಕೊಟ್ಟರೆ ಅಲ್ಲಿ ವೇಕೆನ್ಸಿ ಇರುವಾಗ ನಮಗೆ ಲೆಟರ್ ಕಳಿಸ್ತಾರೆ, ಬನ್ನಿ ಅಂತೇಳಿ. ನಂದಿ ಭುಜದಲ್ಲಿ ದೇವರನ್ನು ಇಲ್ಲಿ ಹೊತ್ಕೊಂಡು ಹೊತ್ಕೊಂಡಿದ್ದಾನಂತೇಳಿ. ಇದರ ತಲೆ ರಾಮಕುಂಜದಲ್ಲಿ, ರಾಮಕುಂಜೇಶ್ವರ ದೇವಸ್ಥಾನದಲ್ಲಿ, ಬಾಲ ಶಿಶಿಲದಲ್ಲಿ ಅಂತ ನಾವು ನಮ್ಮ ಒಂದು ನಂಬಿಕೆ.